ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ಇಳಕಲ್ಲ ಘಟಕವತಿಯಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುನಗುಂದ ಘಟಕದಿಂದ ಹೊಸದಾಗಿ ದೂರದಾಂತರ ಜಿಲ್ಲೆಗಳಲ್ಲಿ ಸಂಚಾರಿ ಮಾರ್ಗಗಳಾದ ಹುನಗುಂದದಿಂದ ಹೊಸಪೇಟೆ, ಹರಿಹರ, ಶಿಕಾರಿಪುರ ಮಾರ್ಗವಾಗಿ ಹೊನ್ನಾಳಿಗೆ ತಲುಪುವಂತೆ ಹಾಗೂ ಹುನಗುಂದ, ಹುಬ್ಬಳ್ಳಿ, ಕುಮಟಾ ಮಾರ್ಗವಾಗಿ ಮುರಡೇಶ್ವರ ತಲುಪುವಂತೆ ಹಾಗೂ ಹುನಗುಂದ ಮುದ್ದೇಬಿಹಾಳ, ದೇವರ ಹಿಪ್ಪರಗಿ ಮಾರ್ಗವಾಗಿ ಕಲಬುರಗಿಗೆ ತಲುಪುವಂತೆ ಹಾಗೂ ಅಂತರರಾಜ್ಯ ಸಾರಿಗೆ ಸಂಚಾರಕ್ಕೆ ಮಹಾರಾಷ್ಟ್ರದ ಸೋಲಾಪುರ, ಸಾಂಗಲಿ, ಮಿರಜ, ಕೊಲ್ಲಾಪುರ, ಅಕ್ಕಲಕೋಟೆಗಳಿಗೆ ಸಾರಿಗೆ ಬಸ್ಸುಗಳನ್ನು ಓಡಿಸುವಂತೆ ಹಾಗೂ ಗೋವಾ ರಾಜ್ಯಕ್ಕೆ ಹುನಗುಂದ ವಾಸ್ಕೋ ಹೊರಡುವ ಬಸ್ಸಿನ ಬೆಳಗಿನ ಸಮಯ 6ರ ಬದಲಾಗಿ 7 ಗಂಟೆಗೆ ಓಡಿಸುವಂತೆ ದಿನಾಂಕ ಡಿಸೆಂಬರ್ 2, 2024ರಂದು ಹುನಗುಂದ ವ್ಯವಸ್ಥಾಪಕರ ಮುಖಾಂತರ ಮತ್ತು ಜಿಲ್ಲಾ ಸಾರಿಗೆ ಡಿಟಿಒ, ಡಿಸಿಗಳಿಗೆ ಮನವಿ ಮಾಡಿಕೊಂಡರೂ ಸಹ ಬೇಜವಾಬ್ದಾರಿ ನಿರ್ಲಕ್ಷ್ಯ ತೋರುತ್ತಿದ್ದಾರೆಂದು ಖಂಡಿಸಿ ದಿನಾಂಕ ಜುಲೈ 16, 2025ರಂದು ಅಪರಾಹ್ನ 12 ಗಂಟೆಗೆ ಕರವೇ ತಾಲೂಕಾಧ್ಯಕ್ಷ ರೋಹಿತ ಬಾರಕೇರರ ನೇತೃತ್ವದಲ್ಲಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಜಹೀರ ಸಂಗಮಕರರ ಉಪಸ್ಥಿತಿಯಲ್ಲಿ ರಾಜ್ಯ ರಸ್ತೆ ಸಾರಿಗೆ ಘಟಕ ಹುನಗುಂದದ ಆವರಣದಲ್ಲಿ ಪ್ರತಿಭಟನೆ ಜರುಗಿತು. ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಹಾಗೂ ಸುದ್ದಿಗಾರರೊಂದಿಗೆ ಕರವೇ ಅಧ್ಯಕ್ಷ ರೋಹಿತರು ಹಾಗೂ ಹಿರಿಯ ನಾಗರಿಕ ವೇದಿಕೆ ಘಟಕದ ಸದಸ್ಯರಾದ ಬಸವರಾಜ ಕಮ್ಮಾರ, ಮಲ್ಲಿಕಾರ್ಜುನ ದರಗಾದರು ಮಾತನಾಡಿ, 6 ತಿಂಗಳ ಹಿಂದೆ ಕರವೇ ಘಟಕ ಹಾಗೂ ಹಿರಿಯ ನಾಗರಿಕ ವೇದಿಕೆ ಹುನಗುಂದವತಿಂದ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಿಕೊಂಡರೂ ಸಹ ಬೇಜವಾಬ್ದಾರಿ ನಿರ್ಲಕ್ಷ್ಯ ತೋರುತ್ತಿರುವುದು ಗಮನಿಸಿದರೆ ಹುನಗುಂದ ತಾಲೂಕಾ ರಾಜ್ಯ ರಸ್ತೆ ಸಾರಿಗೆ ಘಟಕವನ್ನು ಶಾಶ್ವತವಾಗಿ ಕಿತ್ತೊಗೆಯುವ ಷಡ್ಯಂತ್ರ ನಡೆಯುತ್ತಿದೆಯೋ ಏನೋ ಎಂಬ ಅನುಮಾನ ಕಾಡುತ್ತಿದೆ ಎಂದು ತಮ್ಮಾಕ್ರೋಶ ಹೊರಹಾಕಿದರು. ನಂತರ ಹುನಗುಂದ ಮತ್ತು ಜಿಲ್ಲಾ ಸಾರಿಗೆ ಅಧಿಕಾರಿಗಳ ಧೋರಣೆಯು ಸರ್ವಾಧಿಕಾರತ್ವದ ಪರಮಾವಧಿಯಾಗಿದ್ದು, ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲೆಯ ಸಾರಿಗೆ ಡಿಟಿಒ ಮತ್ತು ಡಿಸಿಗಳು ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಬೇಕು. ಇರದಿದ್ದರೆ ಪ್ರತಿಭಟನೆ ಕೈಬಿಡುವ ಮಾತೇ ಇಲ್ಲೆಂದು ಪಟ್ಟು ಹಿಡಿದರು. ನಂತರ ಹಿಂದಿನ ಬೇಡಿಕೆಗಳೊಂದಿಗೆ ಇತರೆ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು. ಏತನ್ಮಧ್ಯೆ ಉಪಸ್ಥಿತರಿದ್ದ ಕರವೇ ಕಾರ್ಯಕರ್ತರು ಧಿಕ್ಕಾರದ ಘೋಷಣೆ ಮೊಳಗಿಸುತ್ತಾ ತಮ್ಮಾಕ್ರೋಶ ಹೊರಹಾಕಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಈ ಸಮಸ್ಯೆ ಬಗ್ಗೆ ಕೇಳಲಾದ ಪ್ರಶ್ನೆಗಳಿಗೆ ಅಧ್ಯಕ್ಷ ರೋಹಿತ ಬಾರಕೇರರು ಉತ್ತರಿಸಿದರು. ನಂತರ ಜಿಲ್ಲಾ ಸಾರಿಗೆ ಡಿಟಿಒಗಳಿಗೆ ದೂರವಾಣಿ ಕರೆ ಮಾಡಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸುವಂತೆ ಕೇಳಿದ ತರುವಾಯ ಬೇರೆ ಕೆಲಸ ನಿಮಿತ್ತ ಬೇರೆಯೆಡೆಗೆ ಹೋಗಿದ್ದರಿಂದ ಆಗಮಿಸಲು ಆಗದ ಕಾರಣ ಬರುವ ಸೋಮವಾರದವರೆಗೂ ಕಾಲಾವಕಾಶ ನೀಡಲಾಗುತ್ತಿದ್ದು, ಒಂದು ಪಕ್ಷ ಅಂದು ನಮ್ಮ ಭರವಸೆ ಈಡೇರಿಸದಿದ್ದರೆ ಉಗ್ರ ಪ್ರತಿಭಟನೆ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ನಂತರ ಸಂಚಾರಿ ಸಹಾಯಕ ಕಾರ್ಯಾಧ್ಯಕ್ಷರಾದ ಎಸ್ಎಚ್ ವಾಲಿಕಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಾರಿಗೆ ನಿಯಂತ್ರಕರಾದ ಎಸ್ಎಮಾನೆ ಹೊಸೂರ, ಸಂಚಾರಿ ನಿರೀಕ್ಷಕರಾದ ಬಿಎಮಡಿಹಾಳಿದ್ದರು. ಹಾಗೂ ಈ ಒಂದು ಪ್ರತಿಭಟನೆಯಲ್ಲಿ ಕರವೇ ಮುಖಂಡರಾದ ಅಶೋಕ ಪೂಜಾರಿ, ಹುಸೇನ ಸಂದಿಮನಿ, ನರಸಪ್ಪ ಹಿರೇಮನಿ, ಸೈಯದ ಬೇಪಾರಿ, ಮುತ್ತಣ್ಣ ಕಲ್ಮಡಿ, ನಜೀರ ಧನ್ನೂರ ಸೇರಿದಂತೆ ಇತರೆ ಕರವೇ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಈಗ ಯಾರು ಹಚ್ಚಿದ್ರಿ ನೀವು ಫೋನ್? ಡಿಪೋ ಮ್ಯಾನ್ DTO ಹಚ್ಚಿರಿ ಅಂತಂದ್ರಿ ಸರ್. ನಾವು ನಿಮ್ಗೆ DTO ಹಚ್ಚಿರಿ. ಡಿಪೋ ಮ್ಯಾನೇಜರ್ ಮಣ್ಣಿಗೆ ಹೋಗ್ಯಾರ, ಅವ್ರು ಹೆಂಗ್ ಬರ್ತಾರ?
ಮೊನ್ನೆ ಡಿಪೋ ಮ್ಯಾನೇಜರ್
DTO ಹಚ್ಚಿರಿ ಫೋನ್ ಸರ್. DTO ಹಚ್ಚ ಅಂತ ಹೇಳಕ್ ಕೂತೀವಿ, ನೀವು ಡಿಪೋ ಮ್ಯಾನೇಜರ್ ಸುದ್ದಿ ಹೇಳಕ್ ಕೂತೀವಿ. ಒಳ್ಳೆ ಒಳ್ಳೆ ನೀವು ನಾವು ಹಿಂದ್ ಕೊಟ್ಟಾಗ ನೀವು ಮಾಡಿದ್ರ ಕೆಲಸ ಒಳ್ಳೆ ಬರೋದು ಅವಶ್ಯಕತೆ ಇದ್ದಿಲ್ಲ ನಮ್ಗೆ.
ಸರ್, ಈಗ
ಅದ್ರಾಗ ಏನ್ ಮಾಡ್ರಿ ನೀವು? ಹಿಂದ್ ಕೊಟ್ಟಿದ್ದಕ್ಕೆ ಏನ್ ಮಾಡ್ರಿ ನೀವು?
2 ದಿನದಲ್ಲಿ ನಿಮ್ಮ ಏನು ಹೇಳಿರಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್.
ಇನ್ನ ಗಮನಕ್ಕೆ ಬಂದಿಲ್ಲ ಏನ್ರಿ ಅದು? ಇನ್ನ ನಮ್ಮ ಮನೆಗೆ ಕೊಟ್ಟಿದ್ ಗಮನಕ್ಕೆ ಬಂದಿಲ್ಲ.
ಈಗ ನಿಮ್ಗ ಹಿಂದೆ ಈಗ ಹಿಂದ್ ಮನೆ ಅಲ್ಲಿ ಇಲ್ಲಿದ್ದಂತ ಅಧಿಕಾರಿಗಳು ಗೊತ್ತಿದ್ರ ಅದ್ರ ಬಗ್ಗೆ ಮಾತಾಡ್ರಿ, ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಗೊತ್ತೈತ್ರಿ?
ಒಂದು ಮನವಿ ಕೊಡ್ರಿ.
ಅಲ್ಲಲ್ಲ, ನಾನ್ ಅದ ಹೇಳಾಕತ್ತೀನಿ ಸರ್, ನಿಮಗೇನಾದ್ರೂ ಅದ್ರ ಬಗ್ಗೆ ಗೊತ್ತೈತಿ ಅಂತ. ನಿಮ್ಗೆ ಏನೂ ಗೊತ್ತಿಲ್ಲ. ನಿಮ್ ಮ್ಯಾನೇಜರ್ಗೂ ಗೊತ್ತೈತಿ, DCಗೂ ಗೊತ್ತೈತಿ, DTO ಗೊತ್ತೈತಿ. ಅವ್ರು ಯಾರು ಇಲ್ಲಿ ಬರಂಗಿಲ್ಲ. ಹೋರಾಟಗಳಿದ್ದಾಗ ಬರೀ ತಪ್ಪಿಸ್ಕೊಂತಾರ. ಈಗ ನಿಮ್ಮಂತವ್ರ ಕಳ್ಸಿ ನಿಮ್ಮನ್ನ ಇಲ್ಲಿ ಮುಂದ್ ನಿಂತು ನಾಚಿಕೆಗೇಡು ಮಾಡ್ತಾರ. ಇದ್ರ ನಾಳಿದ್ರ ಆಗ್ಲಿಲ್ಲ, ನಾವ್ ಯಾರನ್ನ ಕೇಳೋಣ? ನಿಮ್ಮನ್ ಕೇಳೋಣ? ನೀವು ಕಂಟ್ರೋಲ್ ಆಫೀಸರ್ ಆಗಿದ್ದೀರಿ, ಬಂದ್ ನಿಮ್ಗೆ ಅಲ್ಲಿ ಕೇಳಕ್ಕಾಗತ್ತ ಸರ್? ನಾವು ಆಗತ್ತೇನ್ ಸರ್?
ಇಲ್ಲಿ ಕಂಟ್ರೋಲ್ ಆಫೀಸರ್ ವ್ಯವಸ್ಥೆ ಸರಿ ಇಲ್ಲ ಸರ್.
ಆಗೋದಿಲ್ಲ.
ವ್ಯವಸ್ಥೆ ಸರಿ ಇಲ್ಲ.
ಜವಾಬ್ದಾರಿ ತಗೋಲಿಲ್ಲ ಅಂದ್ರೆ ಏನ್ ಮಾಡೋಣ ಹೇಳ್ರಿ?
ಏನ್ ಸರ್, ನಿಮ್ಗೆ ಎಷ್ಟು ಸಲ ಅಬ್ಸರ್ವ್ ಮಾಡಿದ್ರು ನೀವು ಏನೈತಿ ಕೇಳಕ್ ತಯಾರಿಲ್ರಿ. ಅದ್ರ ಮೇಲೆ ಆಕ್ಷನ್ ತೊಗೊಳಗಿಲ್ರಿ.
ಒಂದ ಎರಡು ಸರ್, ಸುಮಾರಷ್ಟು ಸಮಸ್ಯೆಗಳದಾವ.
ಅಲ್ಲಿ ಪಾರ್ಕಿಂಗ್ ಜಾಗದ ಏನೈತ್ರಿ, ಒಂದ್ ಇದು ಮಾಡಿ ಕೊಡ್ರಿ ಅಂದ್ರೆ ಏನೈತಿ ಇದು ಮಾಡಕ್ ತಯಾರಿಲ್ಲ.
ಆ ಸಮಸ್ಯೆಗಳನ್ನ ಬಗೆಹರಿಸ ನಿಟ್ಟಿನಲ್ಲಿ ತಾವು ಯಾವ್ದು ಕೆಲಸನ ಮಾಡಕತ್ತೀರಿ ಇಲ್ಲ KSRTC ಅಧಿಕಾರಿಗಳು? 6 ತಿಂಗಳ ತಾವು ಕೊಟ್ಟು ಹೊಳ ಬಂದ್ ಇವತ್ತು ಕುಂದ್ರಬೇಕಂತ ಕಾರಣ ಏನ್ರಿ? ಒಂದರ ಈಡೇರ್ಸಿರಿ, ಅದ್ರೊಳಗೆ ಎಷ್ಟು ಈಡೇರ್ಸಿರಿ? ಈ ಪಾಪ ನಿಮ್ ಕೊಟ್ರು ನೀವು ತಗೊಳ್ತೀರ, ಅವ್ರಿಗೆ ಮುಟ್ಟಿಸ್ತೀರಿ ವಿಷಯನ. ನಿಮ್ಗೆ ನಿರ್ಧಾರ ತಗೊಳ್ಳುವಂತ ಹಕ್ಕಿಲ್ಲಲ್ಲ ಸರ್? ನಮ್ಗೆ ಅದ ನಿರ್ಧಾರ ತಗೊಳ್ಳುವಂತ ಹಕ್ಕಿದ್ದವ್ರು ಬೇಕಿಲ್ಲ. ಪಾಪ ನೀವು ತಗೊಂಡ್ ಏನ್ ಮಾಡ್ತೀರಿ ಹೇಳ್ರಿ? ನೀವು ಭರವಸೆ ಕೊಡ್ತೀನಿ ಹೇಳ್ರಿ, ನಾ ಇಲ್ಲಿಂದ ಎದ್ದು ಹೋಗ್ತೀನಿ ಕೊಟ್ಟು ನಿಮ್ಗೆ. ಹಂಗ ಆಗತ್ರ ನಿಮ್ ಕೈಲಿ? ಸರ್, ನಾ ಅದನ್ನೇ ಹೇಳ್ತಿದ್ದೀನಿ. ಅದಕ್ಕೆ ಭರವಸೆ ಕೊಡ್ತಕ್ಕಂತ ವ್ಯಕ್ತಿ ಇಲ್ಲಿದ್ರೆ ಹೇಳ್ರಿ, ನಾವ್ ಇಲ್ಲಿಂದ ಎದ್ದು ಹೋಗ್ತೀವಿ. ತಾವು ನಾಚಿಗೇಡು ಮಾಡುವಂತ ಅವಶ್ಯಕತೆ ಅವ್ರಿಗಿಲ್ಲ. ಪಾಪ ನೀವು ತಗೊಂಡೋಗಿ ಅವ್ರಿಗೆ ಕೊಡೋರು ಮುಟ್ಸೋರು ಅಷ್ಟೇ.
ನಾವು ಪ್ರಯತ್ನ ಮಾಡ್ತೇವೆ ಸರ್ ಸಾಹೇಬ್.
ಅಲ್ಲ, ಪ್ರಯತ್ನ ಸರ್, ನಮಗೆ ಭರವಸೆ ಕೊಡೋರ್ಬೇಕು. ಈಗ 6 ತಿಂಗಳ ನಾನು ಕೊಟ್ಟು 6 ತಿಂಗಳಲ್ಲಿ ಕೂಡ ಏನಾಗಿಲ್ಲ. ನಾವು ನಾಗರಿಕ ಸಮಿತಿಯವರು ಸೇರಿ ಕೊಟ್ಟಿವಿ, ಏನೂ ಬದಲಾವಣೆನೇ ಆಗಿಲ್ಲ ಸರ್. ಮತ್ತ ಹೊಳ್ಳಿ ಇವತ್ತು ಬಂದು ಕುಂತೀವಿ ಅಂತಂದ್ರೆ ಬಂದ್ರೆ ಅರ್ಥ ಏನ್ ಸರ್? ಮತ್ತೆ ಹೊಳ್ಳಿ ಇನ್ನೊಂದ್ 2 ತಿಂಗಳು ಬಂದು ಕುಂದ್ರನ್ರಿ. ಅಚಾನಕ್ ಅವ್ರ ಮನೆಗೆ ಮ್ಯಾನೇಜರ್ ಮನೆಗೆ ಯಾರು ತಿರ್ಕೊಂಡ್ರು, ಮ್ಯಾನೇಜರ್ ಹೋದ್ರು, ಮತ್ತೆ ಜವಾಬ್ದಾರಿ ತಗೊಳ್ತಕ್ಕಂಥ ವ್ಯಕ್ತಿಗಳು ಯಾರು ಅದಾರ ಇಲ್ರಿ?
ಅವ್ರ ಪೂರ ನಾವು ಹೇಳ್ತೀವಿ ಸರ್.
ಅಲ್ಲ, ಹೇಳೋದಲ್ಲ, ನನಗೆ ಭರವಸೆ ಕೊಡ್ಬೇಕು ಸರ್. ಹೇಳೋದು ಹೇಳೋದು ಕೇಳ್ತೀನಿ ಅಂದ್ರೆ ನಮ್ ಕೈಲಿ ಆಗೋದಿಲ್ಲ.
ಅವ್ರಷ್ಟೇ ನಾವು ನಮ್ಮ ಪ್ರಯತ್ನ ಮಾಡ್ತೀವಿ ಸರ್.
ನಾವು ಆದಷ್ಟು ನಮ್ಮ ಪ್ರಯತ್ನ ಮಾಡೇ ಮಾಡ್ತೇವೆ.
ಅಲ್ರಿ, ಮಾಡ್ತೀರಿ ಕರೆ ಒಂದ್ ಮಾತು ಹಚ್ಚಿ ಕೊಡ್ರಿ, ಮಾತಾಡ್ತೀವ್ರಿ.
ಭರವಸೆ, ನೀವು ಭರವಸೆ ಕೊಡ್ತೀನಿ ಅಂದ್ರೆ ಇಲ್ಲಿಂದ ಎದ್ದು ಹೋಗ್ತೀನಿ. ನೀವು ಭರವಸೆ ಕೊಡ್ತೀನಿ, ನಮಗೆ ಬೇಡಿಕೆ ಇಲ್ಲಿ ಬರ್ರಿ ತಗೋರಿ, ಇಲ್ಲ ಬೇಡ.
ನೀವು ಓದ್ಬೋದ್ರಿ ಅದನ್ನ? ಸರ್, ಡಿಟಿ ಅವ್ರಿಗೆ ಹಚ್ಕೊಟ್ರಲ್ಲ ಫೋನ್.
ನೀವು ಮ್ಯಾಲೆ ಅಧಿಕಾರಿಗಳಿಗೆ ಮಾತಾಡಕ್ ಅಂಜಾಡಕತ್ತೀರಿ ಏನ್ರಿ?
ಡಿಟಿ ಅವ್ರಿಗೆ ಹಚ್ಕೊಟ್ರಲ್ಲ ಫೋನ್, ಯಾಕೆ ಹಚ್ಕೊಡಕ್ ಕುಂತೀರಿ ನೀವು?
ನೀವು ಬರಂಗಿದ್ರೆ ಹಿಂದರ ಬರೇನ? ನಾವು ಹಿಂದ್ ಬರ್ರಿ ಜನ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುನಗುಂದ ಘಟಕದ ವಿರುದ್ಧ ಇವತ್ತು ಹೋರಾಟ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಕಳೆದ 6 ತಿಂಗಳ ಹಿಂದೆ ಹುನಗುಂದ ನಾಗರಿಕ ಸೇವಾ ಸಮಿತಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಇನ್ನೂ ಕೆಲವೊಂದಿಷ್ಟು ಸಂಘಟನೆಗಳ ಜೊತೆಗೆ ಜಂಟಿಯಾಗಿ ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದಿರುತ್ತದೆ. ಕಾರಣ ಅಂತ ಹೇಳಿದ್ರೆ, ನಮ್ಮ ಸುಮಾರಷ್ಟು ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ನಾವು ಅವರಿಗೆ ಒಂದು ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ವಿ. ಕೆಲವೊಂದಿಷ್ಟು ಬಸ್ಗಳನ್ನ ಬೇರೆ ಘಟಕಗಳಿಂದ ನಮ್ಮ ಘಟಕಕ್ಕೆ ನಮ್ಮ ಹುನಗುಂದದ ಹೆಸರನ್ನ ಹಾಕಿ ಓಡಿಸುವ ಸಲುವಾಗಿ ನಮ್ಮ ಬಸ್ಗಳನ್ನ ಕೆಲವೊಂದಿಷ್ಟು ಮಾರ್ಗಗಳಲ್ಲಿ ಓಡಿಸುವ ಸಲುವಾಗಿ ನಾವು ಅವರಿಗೆ ಮನವಿ ಪತ್ರವನ್ನ ಕೊಟ್ಟಿದ್ವಿ. ಕೆಲವೊಂದಿಷ್ಟು ನಮ್ಮ ಹುನಗುಂದ ಘಟಕದಲ್ಲಿ ಬದಲಾವಣೆಯನ್ನ ತರಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಇನ್ನುಳಿದ ಸಂಘಟನೆಗಳ ಜೊತೆಗೆ ನಾವು ಒಂದು ಮನವಿ ಪತ್ರವನ್ನ ಕೊಟ್ಟಿದ್ವಿ. 6 ತಿಂಗಳ ಕಳೆದ್ರು ಕೂಡ ಅದರಲ್ಲಿ ಒಂದೆರಡು ಬೇಡಿಕೆಗಳನ್ನು ಅವರು ಮಾಡಿರಬಹುದೇ ಹೊರತು ಉಳಿದಂತ ಎಲ್ಲಾ ಬೇಡಿಕೆಗಳು ಕೂಡ ಇನ್ನೂ ಮಾಡದೆ ಹಾಗೆ ಬಿಟ್ಟಿದ್ದಾರೆ. ಈ ಎಲ್ಲಾ ಬೇಡಿಕೆಗಳನ್ನು ಮಾಡದೇ ಇರುವುದರಿಂದ ಇಲ್ಲಿರ್ತಕ್ಕಂಥ ಘಟಕದ ಮ್ಯಾನೇಜರ್ ಕೆಲಸ ಮಾಡ್ತಿದ್ದಾರೋ ಅಥವಾ ಇಲ್ವೋ, ಅಥವಾ ಇದಕ್ಕೆ ಸಂಬಂಧಿಸಿದಂತ ಬಾಗಲಕೋಟೆಯಲ್ಲಿರ್ತಕ್ಕಂಥ DC DTOಗಳು ಅದ್ರ ಈ ಕಡೆಗೆ ಕಣ್ ತೆಗೆದು ನೋಡ್ತಿಲ್ವೋ, ಅಲ್ಲಿರ್ತಕ್ಕಂಥವ್ರು ಯಾರು ಜವಾಬ್ದಾರಿಯನ್ನ ತಗೊಳ್ತಕ್ಕಂಥ ಆ ಒಂದು ವಿಚಾರಣೆ ಮಾಡಿದಾರೆ ಇಲ್ವೋ, ಅಥವಾ ಮುಂದಿನ ದಿನಮಾನಗಳಲ್ಲಿ ಹುನಗುಂದಲ್ಲಿರ್ತಕ್ಕಂಥ ಈ ಕರ್ನಾಟಕ ರಾಜ್ಯ ಸಂಸ್ಥೆಯ ಒಂದು ಏನ್ ಡಿಪೋ ಇದೆ, ಈ ಡಿಪೋವನ್ನ ಮುಚ್ಚಬೇಕು ಅಂತಕ್ಕಂಥ ಒಂದು ಏನಾದ್ರೂ ತೀರ್ಮಾನವನ್ನು ಅವ್ರು ತಗೊಂಡಿದ್ದಾರೋ, ಎಲ್ಲವನ್ನು ನೋಡಿದಾಗ ಎಲ್ಲೋ ಒಂದು ನಾಟಕೀಯವಾಗಿ ಷಡ್ಯಂತ್ರ ಇದರಲ್ಲಿ ಆಗ್ತಿದೆ ಅನ್ನೋ ಒಂದು ಅನುಮಾನವೂ ಕೂಡ ಇದು ಎದ್ದಾಗಿ ಕಾಣ್ತಾ ಇದೆ. ಮತ್ತೆ ಇವತ್ತಿನ ಹೋರಾಟಕ್ಕೆ ನಾವು ನಿನ್ನೆ ದಿನ DC ಅವರಿಗೆ ಮತ್ತೆ DT ಅವರಿಗೆ ತಿಳಿಸಿದ್ರು ಕೂಡ ಅವ್ರು ಇಲ್ಲಿ ಯಾರೂ ಬಂದಿಲ್ಲ. ಜೊತೆಗೆ ಇಲ್ಲಿರ್ತಕ್ಕಂಥ ಮ್ಯಾನೇಜರ್ ಕೂಡ ಇಲ್ಲಿರೋದಿಲ್ಲ. ಇಲ್ಲಿ ಜವಾಬ್ದಾರಿಲಿರ್ತಕ್ಕಂಥ ವ್ಯಕ್ತಿಗಳು ಬಂದು ನಾವು ಹೇಳ್ತೀವಿ ಅಂತ ಒಂದು ಮಾತನ್ನ ಹೇಳ್ತಾರೆ, ಭರವಸೆಯನ್ನ ಕೊಡ್ತಕ್ಕಂಥ ಮಾತನ್ನ ತಗೊಳ್ತಕ್ಕಂಥ ವ್ಯಕ್ತಿಗಳು ಯಾರೂ ಇಲ್ಲ. ಹೀಗಾಗಿ ಸಾರಿಗೆ ಸಂಸ್ಥೆಯವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಏನು ಬೇಡಿಕೆಗಳಿದ್ದಾವೆ, ಆ ಬೇಡಿಕೆಗಳನ್ನ ಮಾಡದೆ ಹೋದ್ರೆ, ಇನ್ನು 15 ದಿನದ ಒಳಗಾಗಿ ಮಾಡದೆ ಹೋದ್ರೆ ನಾವು ಇಲ್ಲೇ ಪ್ರತಿಭಟನೆಯನ್ನ ಕೂತ್ಕೊಂಡು ಮಾಡ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಯಸುತ್ತೆ. ಧನ್ಯವಾದಗಳು.
ಏನದ ಸರ್ ನಿಮ್ಮ?
ಆ ಬೇಡಿಕೆಗಳಂತ ಹೇಳಿದ್ರೆ
ಯಾವ್ಯಾವ ಬೇಡಿಕೆ ಅದಾವ್ರಿ? ಯಾವ ಬೇಡಿಕೆ ಈಡೇರ್ಯಾವ, ಯಾವ ಈಡೇರಿಲ್ಲ, ಅದು ಹೇಳ್ರಿ ಮೊದಲು.
ಅಂದ್ರೆ ಈ ಡಿಪೋ ಪ್ರಾರಂಭವಾದಾಗ 20 ಬಸ್ಗಳನ್ನ ಕೊಡಬೇಕಾಗಿತ್ತು, ಅದರಲ್ಲಿ 10 ಬಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಅದೊಂದು ಬೇಡಿಕೆ ನಮ್ದಿತ್ತು. ಕೆಲವೊಂದಿಷ್ಟು ಮಾರ್ಗ ಬದಲಾವಣೆ ಬಸ್ಗಳನ್ನು ಓಡಿಸ್ಲಿಕ್ಕೆ ನಾವು ಹೇಳಿದ್ವಿ. ಬಾಗಲಕೋಟ್ ಹುನಗುಂದ ಕಾಡ್ಗೆಹಾಳ್ ರಾಯಚೂರು ಮಾರ್ಗವಾಗಿ ಬಸ್ಗಳನ್ನು ಓಡಿಸ್ಲಿಕ್ಕೆ ಹೇಳಿದ್ವಿ. ಹಾಗೂ ಬೀಳಗಿ ಹುನಗುಂದ ಕಾಡ್ಗೆಹಾಳ್ ರಾಯಚೂರು ಮಾರ್ಗವಾಗಿ ಬಸ್ಗಳನ್ನು ಓಡಿಸ್ಲಿಕ್ಕೆ ಹೇಳಿದ್ವಿ. ಜಮಖಂಡಿ ಹುನಗುಂದ ಕಾಡ್ಗೆಹಾಳ್ ರಾಯಚೂರು ಸಾರಿಗೆಗಳನ್ನ ಪ್ರಾರಂಭಿಸಬೇಕು. ಮತ್ತೆ ಬೇರೆ ಘಟಕಗಳಿಂದ ಬರ್ತಕ್ಕಂಥ ಬಸ್, ಉದಾಹರಣೆ ಈಗ ಕುಷ್ಟಗಿಯಿಂದ ಹುಬ್ಳಿಗೆ ಏನಾದ್ರೂ ಬಸ್ಗಳು ಹೋಗುತ್ತೆ ಅಂತ ಹೇಳಿದ್ರೆ ಆ ಬಸ್ಗಳಲ್ಲಿ ಹುನಗುಂದ ಅಂತಕ್ಕಂಥ ಒಂದು ಮಾರ್ಗದಲ್ಲಿ ಹೆಸರುಗಳು ಇರೋದಿಲ್ಲ, ಅದನ್ನ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಅದ್ರ ಜೊತೆಗೆ ಹೊಸ ಸಾರಿಗೆಗಳನ್ನು ಕೂಡ ನಾವು ಕಲ್ಪಿಸಿ ನಮ್ಮ ಹುನಗುಂದ ಡಿಪೋ ಸಹ ರಸ್ತೆ ಸಾರಿಗೆ ಸಂಸ್ಥೆಯಿಂದ ಅಂತ ಕೂಡ ಹೇಳಿದ್ವಿ. ಹುನಗುಂದ ಶಿಕಾರಿಪುರ ಮಾರ್ಗ, ಹೊಸಪೇಟೆ, ಹರಿಹರ, ಹೊನ್ನಳ್ಳಿ, ಹುನಗುಂದ ಮುರುಡೇಶ್ವರ, ಹುನಗುಂದ ಕಲಬುರಗಿ, ಮಹಾರಾಷ್ಟ್ರಕ್ಕೆ ಹುನಗುಂದಿಂದ ಅಂತಾರಾಜ್ಯ ಸಾರಿಗೆಗಳನ್ನು ಓಡಿಸಬೇಕು. ಅದರ ಜೊತೆಗೆ ಈಗ ಪಣಜಿ ಬಸ್ಸನ್ನ ಬೆಳಗ್ಗೆ 6 ಗಂಟೆಗೆ ಬಿಡ್ತಾ ಇದ್ದಾರೆ. ಆ ಪಣಜಿ ಬಸ್ಸನ್ನ ಬೆಳಗ್ಗೆ 6 ಗಂಟೆಗೆ ಬಿಟ್ಟರೆ ಬೆಳಗಾವಿ ಮುಟ್ಟುವಷ್ಟು ಕೂಡ ಕಡಿಮೆ ಜನರು ಕೂಡ ಅದರಲ್ಲಿ ಪ್ರಯಾಣ ಮಾಡೋದ್ರಿಂದ ಸಾರಿಗೆ ಸಂಸ್ಥೆಗೆ ಕೂಡ ಸ್ವಲ್ಪ ನಷ್ಟ ಆಗ್ಬೋದು ಅಂತಕ್ಕಂಥದ್ದು ನನ್ನ ಒಂದು ಅನುಭವ. ಅದನ್ನ 6 ಗಂಟೆಗೆ ಓಡಿಸಕ್ಕಂಥ ಬಸ್ಸನ್ನ 7 ಗಂಟೆಗೆ ಓಡಿಸ್ಬೇಕು ಅನ್ನೋದು ನನ್ನೊಂದು ಮನವಿ. ಜೊತೆಗೆ ಆ ಉಸ್ಮಾನಾಬಾದಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ರಾತ್ರಿ ಬಸ್ಸು ಏನಿದೆ, ಆ ಬಸ್ಸು ಹೈವೇಯಲ್ಲಿ NH 50ಯಲ್ಲೇ ಹೋಗುತ್ತೆ ಹೊರತು ಪ್ರಯಾಣಿಕರಿದ್ರು ಕೂಡ ಆ ಪ್ರಯಾಣಿಕರನ್ನ ಅಲ್ಲೇ ಇಳಿಸ್ತಾರೆ, ಬಸ್ ಒಳಗಡೆ ಬರೋದಿಲ್ಲ. ಮತ್ತು ಬಿಜಾಪುರದಿಂದ ಬೆಂಗಳೂರಿಗೆ ಏನು ಸ್ಲೀಪರ್ ಕೋಚ್ ಬಸ್ ಇದೆ, ಆ ಬಸ್ ಕೂಡ ಹುನಗುಂದ ನಗರದ ಒಳಗಡೆ ಬರೋದಿಲ್ಲ, ಇಳಕಲ್ ನಗರದಲ್ಲೂ ಕೂಡ ಆ ಬಸ್ ಹೋಗೋದಿಲ್ಲ. ಹಾಗೆ NH 50ಯಲ್ಲೇ ಹೋಗೋದ್ರಿಂದ ಎರಡೂ ಬಸ್ಗಳು ಒಳಗಡೆ ಬರಬೇಕು ಅನ್ನೋದು ನಮ್ಮೊಂದು ಬೇಡಿಕೆ ಆಗಿದೆ. ಮತ್ತು ಹುಬ್ಬಳ್ಳಿಯ ಹೊಸೂರು ಬಸ್ ಸ್ಟ್ಯಾಂಡ್ ನಲ್ಲಿ, ಬಾಗಲಕೋಟೆ ಹಳೆ ಬಸ್ ಸ್ಟ್ಯಾಂಡ್ ನಲ್ಲಿ, ಬಿಜಾಪುರ ಬಸ್ ಸ್ಟ್ಯಾಂಡ್ ನಲ್ಲಿ ಹುನಗುಂದ ಮಾರ್ಗ ಏನು ಪ್ಲಾಟ್ಫಾರ್ಮ್ ಬೋರ್ಡ್ ಇರುತ್ತೆ, ಅಲ್ಲಿ ಹುನಗುಂದದ ಹೆಸರನ್ನ ಕಾಣಿಸ್ಬೇಕು, ಅಲ್ಲಿ ಹುನಗುಂದದ ಹೆಸರನ್ನ ಕಾಣಿಸ್ಬೇಕು ಅನ್ನತಕ್ಕಂಥದ್ದು ನಮ್ದೊಂದು ಬೇಡಿಕೆ ಆಗಿದೆ. ಮತ್ತು ಸ್ತ್ರೀ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದ ನಂತರ ಸುಮಾರಷ್ಟು ಹಳ್ಳಿಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಸಮಯದಲ್ಲಿ ಅವರಿಗೆ ಬರ್ಲಿಕ್ಕೆ ಬಸ್ಗಳು ಕೂಡ ತುಂಬ ಹೋಗುತ್ತೆ. ಪ್ರಯಾಣಿಕರು ಇರೋ ಕಾರಣದಿಂದ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಒಂದು ವಿದ್ಯಾರ್ಥಿ ಕಲೀಲಿಕ್ಕೆ ಬರ್ಲಿಕ್ಕೆ ಅವ್ರಿಗೆ ಬಹಳ ತೊಂದರೆ ಆಗ್ತಕ್ಕಂಥದ್ದು, ಶಾಲಾ ಮಕ್ಕಳಿಗೆ ಮತ್ತು ಕಾಲೇಜ್ ವಿದ್ಯಾರ್ಥಿಗಳಿಗೆ. ಹೀಗಾಗಿ ಅಂತ ಒಂದು ವ್ಯವಸ್ಥೆಯಲ್ಲಿ ಆ ತರ ಆಗಿದೆ, ಅಲ್ಲಿ ಹೆಚ್ಚಿನ ಬಸ್ಗಳನ್ನ ಸೌಲಭ್ಯವನ್ನ ಕೊಡಬೇಕು ಅನ್ನೋದು ನಮ್ದೊಂದು ಬೇಡಿಕೆ. ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ ಸಂಗಮ ಭಾಗದಲ್ಲಿ ಹೋದ್ರೆ ಬೆಳಗ್ಗೆ ಸಮಯದಲ್ಲಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತಕ್ಕಂಥದ್ದು. ಈ ತರ ಅವರು ಸ್ವಲ್ಪ ಗಮನಿಸಿ ಅಲ್ಲೆಲ್ಲವನ್ನು ಬೇಡಿಕೆಗಳನ್ನ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ನಾವು ಇವತ್ತು ಮತ್ತೆ ಇದನ್ನ ಪ್ರತಿಭಟನೆಯನ್ನ ಮಾಡ್ತಿದೀವಿ. ಆವಾಗಲೇ ಹೇಳಿದಾಗೆ ಆದಷ್ಟು ಬೇಗ ಅವ್ರು ಮಾಡ್ಲಿಲ್ಲ, ಇವತ್ತಿನಿಂದ 15 ದಿನದೊಳಗಾಗಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ಪ್ರತಿಭಟನೆಯನ್ನ, ಇಲ್ಲಿ ಧರಣಿ ಸತ್ಯಾಗ್ರಹವನ್ನ ಮಾಡ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ಅವ್ರಿಗೆ ನಾವು ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ.
ಏನೈತಿ ಯಾವ ಬಸ್ ಒಳಗಡೆ ಎಂಟ್ರಿ ಇಲ್ರಿ. ಎಲ್ಲಾ ಬಸ್ ಏನೈತಿ ಹೊರಗಡೆ ಹೆಚ್ಚನೆ ಹೋಗ್ತಾವ್ರಿ, 50% ಹೋಗ್ತಾವ್ರಿ. ಅದಕ್ಕೆ ಏನೈತಿ ಒಂದ್ ಸ್ವಲ್ಪ ಏನೈತಿ ಇದು ತೋಡ್ರಿ.
ಈಗ ನೀವ ತೊಡ್ಕೊಂಡ್ರಿ ನನಗೆ, ಈಗ ಅವರ ತೊಡ್ಕೊಂಡ್ರೆ ನಾವು ಇದಕ್ಕೆ ಸ್ವಲ್ಪ ಗಮನಿಸಬೇಕು.
ಅಲ್ಲಲ್ಲ, ಮನವಿ ಕೊಡುದು ಈ ಹಿಂದೆ 6 ತಿಂಗಳಿಂದನೂ ಕೊಟ್ಟಿವಿ ಸರ್, ಇನ್ನೂ ಆಗಿಲ್ಲ. ಮತ್ತೆ ಹೊಳ್ ಕೊಟ್ಟಿವಿ, ಮತ್ತೆ ಹಗಲಿ ಮುಗ್ಲೆ ಕೊಡುದು ನಮ್ ಕೆಲ್ಸ ಅಲ್ರಿ.
ಹಿರಿಯ ನಾಗರಿಕರು ಮಾತಾಡ್ತಾರೆ.
ಹಾ ರೀ. ಅಲ್ಲ, ತಾವ್ ನೋಡ್ಬೇಕಲ್ಲ ಸರ್, ಈಗ ಆಲ್ರೆಡಿ ಒಂದ್ ಸಾರಿ ನಾವು ಕೊಟ್ಟಿವಿ, ಮತ್ತೆ ಒಳ ಹಗ್ಲೆ ಮುಗ್ಲೆ ಅದನ್ನ ಮಾಡೋ ಕೆಲ್ಸ ನಮ್ದಲ್ಲಲ್ರಿ.
ಮೊದಲ್
ಹಾ ರೀ.
ಎಂಟ್ರಿ ಮಾಡಲ್ಲ.
ಇಲ್ಲ, ಹೇಳ್ಬೇಕಂದ್ರ ಯಾವ ಬಸ್ ಎಂಟ್ರಿ ಇಲ್ರಿ ಇಲ್ಲಿ.
8 ಗಂಟೆಗೆ ಯಾವ ಬಸ್ ಒಳಗೆ ಬರಂಗಿಲ್ಲ ನೋಡ್ರಿ. ಈಗ 2 ಸತಿ ಕೇಳಿನ ಇಲ್ಲಿ ಬಂದು.
ಏನ್?
ಹೇಳ್ತೀವಿ, ನೀವು ನಮಗ್ ಭರವಸೆ ಲಿಖಿತ ಕೊಟ್ಟು ಹೋದ್ರೆ ಅಂದ್ರೆ ನಾವು ಎದ್ದು ಹೇಳ್ತೀವಿ.
ಬಾ ಅಂತ ಹೇಳ್ರಿ ಅವ್ರಿಗೆ. ಬರೋ ಮಟ್ಟ ಹೇಳಂಗಿಲ್ಲ ಅಂತ ಹೇಳ್ರಿ. ಬಾ ಅಂತ ಹೇಳ್ರಿ, ಇಲ್ಲಿ ಅಲ್ಲೇ ಕೂತು ಮಾತಾಡ್ತಾರ ಅವ್ರು.
ನೀವು ಇಲ್ಲಿ ಎಂದ ಬರ್ತೀರಿ ಡೇಟ್ ಕೊಡ್ರಿ, ಆ ಡೇಟಿಗೆ ಬರ್ಬೇಕು ಕಂಪಲ್ಸರಿ. ನೀವ್ ಹೆಂಗ್ ಬರ್ತೀರಿ ಹೇಳ್ರಿ, ಡೇಟ್ ಕೊಡ್ರಿ ನಮಗ.
ಇಲ್ಲೇ ಬರ್ಬೇಕು, ಮುಂದಕ್ಕೆ ಬರ್ಬೇಕು.
ನಿಂದ್ರ ನಮಗ್ ನೀವು ಡೇಟ್ ಕೊಡ್ರಿ, ಆ ಡೇಟಿಗೆ ಬರ್ಲಿಲ್ಲ ಅಂದ್ರೆ ನಾವು ಮತ್ತೆ ಹೊಳೆ ಕುಂದ್ರೋರು.
ಇಲ್ಲ ಇಲ್ಲ, ಮತ್ತೆ ಯಾವ ಊರಾಗ ಹೋಗಿ ಕುಂತು ಅದನ್ನ.
ಹಂಗಿದ್ರ ಹೇಳ್ರಿ, ನೀವು ಸೋಮವಾರ ಬರ್ಲಿಲ್ಲ ಅಂದ್ರೆ ನಾವು ಹೊಳ್ಳಿ ಸೋಮವಾರ ದಿವ್ಸ ಕುಂದ್ರೋರು ನಾವು ಮತ್ತೆ ಹೊಳ್ಳಿ ವಾಪಸ್. ಹಾ ರೀ, ಸೋಮವಾರ ಬರ್ಬೇಕು. ಅವತ್ತ ನಮ್ಮ ನಿಮ್ಮ ಬೇಡಿಕೆಗೆ ನೀವು ಏನು ನೀವು ಭರವಸೆ ಕೊಟ್ರೆ ನಾವು ಕೈ ಬಿಡ್ತೀವಿ. ಇರ್ಲಿಲ್ಲ ಅಂದ್ರೆ ನಾವು ಸೋಮವಾರಲಿಂದ ಬಸ್ ಸ್ಟಾರ್ಟ್ ಮಾಡ್ರಿ ಹೊಳ್ಳಿ.
ಸುಧಾರಣಾ ಸಮಿತಿಯ ವತಿಯಿಂದ ಬಸವರಾಜ್ ಕಮ್ಮಾರ್ ಅಂತ ಮಾತಾಡಕತ್ತೀನಿ. ಇವ್ರು ಸಾಹೇಬ್ರು ಯಾವ ಬಗೆಹರಿಸಂಗಿಲ್ಲ. ಮತ್ತೆ ಒಳಗೆ ಹೋಗು ಡಿಪೋ ಮ್ಯಾನೇಜರ್ ಇಲ್ಲ ಇಲ್ಲ ಅವ್ರ ಹತ್ರ ಈಗೇನ PSI ಅದಾರ ಅವ್ರ ಕಡೆ ಬಗೆಹರಿಸಿದ್ವಿ ಇವರು ಡಿಪೋ ಮ್ಯಾನೇಜರ್.
ಒಳಗ ಇಲ್ಲ ಒಳಗ.
ಅದಕ್ಕಿಂತ ಪೂರ್ವದಲ್ಲಿ ಶಾಸಕರ ಮನೆಯೊಳಗ ನೀವು ಕೈ ಬಿಡ್ರಿ ಅಂತ ಹೇಳಿದ ಹಂಗಿ DTO depot manager plus Ilkal depot manager ನಾಲ್ಕು ಮಂದಿ ಕೂಡಿ ನಮ್ಮ ಬೇಡಿಕೆಗಳನ್ನ ಹುನಗುಂದ ನಾಗರಿಕ ಸೇವಾ ಸುಧಾರಣಾ ಸಮಿತಿ ಏನ್ ಕೇಳ್ಯದ ಅವುಗಳಿಗೆ ಕೆಲವಷ್ಟು ರೂಟ್ಗಳನ್ನ, ಹೊಸ ರೂಟ್ಗಳನ್ನು ಮಾಡ್ತೀವಿ. ಕೆಲವಷ್ಟು.
ಒಳ್ಳೆ ರೀತಿಯಲ್ಲಿ ತಿಳಿಸ್ರಿ. ಇವತ್ತು ಸೋಮವಾರ ಬರ್ತೀಂದ್ರ ಸೋಮವಾರ ಮಾಡ್ಕೊಂಡು ನಾವು ಕಾದ್ ನೋಡ್ತೀವಿ. ಸೋಮವಾರ ಬರ್ಲಿಲ್ಲಪ್ಪ ಅಂತ ಹೇಳಿದ್ರ ಇದು ಒಂದೇ ದಿನ ಸುಖಾಸ್ ಇರ್ಬೋದ್ರಿ. ತೀವ್ರವಾಗಿ ಇದು ದೊಡ್ಡ ಪ್ರಮಾಣದಲ್ಲಿ ಬೆಳ್ಕೊಂತ ಹೋಗುತ್ತೆ. ಏನ್ ಸರ್, ಇದು ಮುಂದೆ ಒಂದು ಕಾರಣಕ್ಕ ಅದು ಹಿಂದಕ್ಕೇನಾಗಿದ್ವು ಅಂದ್ರೆ ಅದು ಹೊಳ್ಳಿ ಗಮನ ವಹಿಸಿ ಮಾಡಂತ ಹೇಳ್ರಿ ಸರ್.
ಅದು ಮಾತ್ರ ಅವ್ರಿಗೆ ಮಾತ್ರ ಇಡೀ ಹುನಗುಂದ ಎಲ್ಲ ಸಂಘಟನೆ ಗಮನ.
ಆಮೇಲೆ ಸ್ಪೆಷಲ್ ಇದ್ರೊಳಗ ರಾತ್ರಿದೇನು ಉಸ್ಮಾನಾಬಾದ್ ಬೆಂಗಳೂರು, ಬಿಜಾಪುರದ ಸ್ಲೀಪರ್ ಕೋಚ್ ಏನ್ ಬೆಂಗಳೂರು ಹೋಗುತ್ತಲ್ರಿ, ಅವೆರಡು ಒಳಗ್ ಬಂದು ಹೋಗಂತ ಹೇಳಿ ಸರ್.
ಎಚ್ಚರಿಕೆ ನೋಟಿಸ್ ಅಂತ ಬರ್ಕೊಂಡ್ಬಿಡ್ರಿ.
ಅವ್ರ ಪ್ರಯಾಣಿಕರಿದ್ರು ಕೂಡ ಅಲ್ಲೇ ಇಳಿಸ್ತಾರ. ಅವ್ರು ಇಳಿಸ್ಲಿಲ್ಲ, ಬರ್ಲಿಲ್ಲ ಅಂತ ಹೇಳಿದ್ರ ಏನ್ರಿ, ಆ ಬಸ್ ಎರಡು ಅಲ್ಲೇ ತಡಿಬೇಕಾಗತ್ತ.
ಹೊರಗ ಹೋಗೋರು ಬಾಳ
ತಡೆದ್ ನಾವು ಒಳಗ್ ತೊಗೊಂಬರ್ಬೇಕಾಗತ್ತ. ಅದಕ್ ಮುಂದೆ ಏನಾದ್ರು ಹಂಗೇನ್ ಕಾನೂನು ಕ್ರಮ ಏನಾದ್ರು ಆತ ಅದಕ್ಕೆಲ್ಲ ಕಾರಣಕರ್ತರು ನೀವ ಕೇಸ್ ಇಟ್ಟಿದ್ದೀರಾ. ಕರ್ನಾಟಕ ರಾಜ್ಯ ಸಂಸ್ಥೆ ಅವ್ರು ಆಗಿರ್ತೀರಿ. ಅದ್ ತಾವು ದಯವಿಟ್ಟು ನೆನಪಲ್ಲಿ ಇಟ್ಕೊಂಡು ಅದ್ ಮಾಡ್ರಿ ಅಂತ ನಾನು ನಿಮ್ಮ ಮನವಿ ಮಾಡ್ಕೊಡ್ತೀನಿ ಸರ್.